ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಗೃಹಲಕ್ಷ್ಮಿಯರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಹದಿನೇಳನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತ ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಕೇಳ್ತಾನೆ ಇದ್ರಿ. ಈಗ ಸರ್ಕಾರದ ಕಡೆಯಿಂದನೂ ಕೂಡ ಮಹಿಳೆಯರಿಗೆ ಗುಡ್ ನ್ಯೂಸ್ ಸಿಕ್ಕಿರೋ ಅಂಥದ್ದು. ಆ ಎಲ್ಲ ಮಹಿಳೆಯರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ, ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇತ್ತು. ಇವಾಗ ಮೂರ್ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಮೂರ್ ತಿಂಗಳು ನಾವು ಎಲ್ಲ ವೆಯ್ಟ್ ಮಾಡಿಬಿಟ್ಟಿದ್ದೀವಿ, ಆದ್ರೂ ಕೂಡ ನಮಗೆ ಒಂದ್ ಕಂತಿನ ಹಣ ಕೂಡ ಬಂದಿಲ್ಲ. ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ತಿಳಿಸಿ, ಯಾವಾಗ ಬರುತ್ತೆ ಹಣ ಅಂತ ಅಂತ ತುಂಬಾ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ತುಂಬಾ ಮಹಿಳೆಯರು ತುಂಬಾ ದಿನಗಳ ಹಿಂದೆ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತೀರಾ. ಅಂತಹ ಮಹಿಳೆಯರಿಗೆ ಈಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಸ್ವತಃ ಗುಡ್ ನ್ಯೂಸ್ ನ ಕೊಡ್ತಾ ಇದ್ದಾರೆ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದೇ ರೀತಿಯಾದಂತಹ ಗುಡ್ ನ್ಯೂಸ್ ನ ಕೊಡ್ತಾ ಇದ್ದಾರೆ. ಸೊ ಏನ್ ಗುಡ್ ನ್ಯೂಸ್ ಅನ್ನೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದು ಮತ್ತೆ ಹದಿನಾರನೇ ಕಂತಿನ ಹಣ, ಈಗ ಹದಿನೈದನೇ ಕಂತಿನ ಹಣ ನಿಮ್ಗೆ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿರೋದಿಲ್ಲ. ಸೊ ಅದು ಏನ್ ಸಮಸ್ಯೆ ಆಗಿದೆ ನೀವು ಅದನ್ನ ಬಗೆಹರಿಸ್ಕೋಬೇಕಾಗತ್ತೆ. ಇವಾಗ ಸದ್ಯಕ್ಕೆ ಸರ್ಕಾರದ ಕಡೆಯಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ಸಿಗ್ತಾ ಇರುವಂತದ್ದು ಹದಿನಾರು ಹದಿನೇಳನೇ ಕಂತಿನ ಹಣ ಮಾತ್ರನೇನೆ. ಆ ನೀವೆಲ್ಲ ಕೇಳ್ಬೋದು, ಹಿಂದಿನ ವಿಡಿಯೋಗಳಲ್ಲೆಲ್ಲ ಹದಿನಾರು ಹದಿನೇಳು ಹದಿನೆಂಟು ಈ ಮೂರು ಕಂತಿನ ಹಣ ಒಟ್ಟಿಗೆ ಸೇರಿಸಿ ಕೊಡ್ತಾರೆ ಅಂದ್ಬಿಟ್ಟು ಆ ಕೇಳಿದ್ರಿ ನ್ಯೂಸು ಅಂತ ಅಂದ್ಬಿಟ್ಟು. ಸೊ ನಾನು ಹೇಳಿದ್ದೆ. ಬಟ್ ಇವಾಗ ಸರ್ಕಾರದ ಕಡೆಯಿಂದ ಬಂದು ಹದಿನಾರು ಹದಿನೇಳನೇ ಕಂತಿನ ಹಣ ಮಾತ್ರನೇ ಕೊಡಲಿಕ್ಕೆ ಸಾಧ್ಯ ಆಗೋದು. ಅಂದರೆ ಇವಾಗ ನಾವು ತಿಂಗಳಲ್ಲಿ ಒಂದು ತಿಂಗಳು ಕಂತಿನ ಹಣ ಕೊಡ್ಬೋದು. ಈಗ ನೀವು ನೋಡ್ಬೋದು, ಒಂದೇ ದಿನಕ್ಕೆ ನಮಗೆ ನಾಲ್ಕು ಸಾವಿರ ದುಡ್ಡು ಬರುತ್ತೆ, ಆರು ಸಾವಿರ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂದರೆ ಅದು ಸಾಧ್ಯ ಆಗೋದಿಲ್ಲ. ಇವತ್ತು ನಮಗೆ ಒಂದು ಕಂತಿನ ಹಣ ಸಿಕ್ತು ಅಂದರೆ ಹದಿನಾರನೇ ಕಂತಿನ ಹಣ ಇವತ್ತು ಬಂತು ಅಂತಂದರೆ ಹದಿನೇಳನೇ ಕಂತಿನ ಹಣ ಒಂದು ಮೂರು ದಿನಗಳ ನಂತರ ಬರುವಂಥದ್ದು. ಯಾಕಂದ್ರೆ ಈಗ ಹದಿನಾರನೇ ಕಂತಿನ ಹಣನ ಇಡೀ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣನ ತಲುಪಿಸ್ಬೇಕಾಗತ್ತೆ ಸರ್ಕಾರ. ಅದಾದ ನಂತರ ನಮ್ಮೆಲ್ರಿಗೂ ಕೂಡ ಹದಿನೇಳನೇ ಕಂತಿನ ಹಣ ಬಂದು ಜಮಾ ಆಗತ್ತೆ. ಈಗ ನೀವೆಲ್ಲರೂ ಕೂಡ ಕೇಳ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ, ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು.
ಸೊ ಈ ವಾರದ ಒಳಗಡೆ ನಿಮಗೆ ಹದಿನಾರನೇ ಕಂತಿನ ಹಣ ಬರುವಂಥದ್ದು. ಆ ನಿನ್ನೆಯಿಂದಲೇ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಿಮ್ಮ ಜಿಲ್ಲೆಗೆ ಬರುವಂಥದ್ದು. ಇನ್ನು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಹದಿನಾರನೇ ಕಂತಿನ ಹಣ ಬಂದ್ರೆ ಅನ್ನೋದಾದ್ರೆ ನಿಮಗೆ ಹದಿನೇಳನೇ ಕಂತಿನ ಹಣ ಬಂದು ಸೋಮವಾರದಿಂದ ಜಮಾ ಆಗುತ್ತೆ. ಈ ವಾರ ಅಂದ್ರೆ ಈಗ ಶನಿವಾರ ಭಾನುವಾರ ಬರುತ್ತೆ, ನೆಕ್ಸ್ಟ್ ಸೋಮವಾರ. ಸೊ ಈ ಸೋಮವಾರದಲ್ಲಿ ನಿಮಗೆ gruhalakshmi ಯೋಜನೆ ಹದಿನೇಳನೇ ಕಂತಿನ ಹಣ ಜಮಾ ಆಗ್ತಾ ಇರುವಂಥದ್ದು. ಆ ನೋಡಿದ್ರಲ್ಲ, gruhalakshmi ಯೋಜನೆ ಹದಿನಾರು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ನಾನು ನಿಮಗೆ ಮಾಹಿತಿನ ಕರೆಕ್ಟಾಗಿ ನೀಡಿದ್ದೀನಿ ಅಂತ ಭಾವಿಸ್ತೀನಿ. ಸೊ ನೀವು ತುಂಬ ಜನ ನನಗೆ ಹದಿನೈದನೇ ಕಂತಿನ ಹಣ gruhalakshmiಗೆ ಬಂದಿಲ್ಲ, ಏನು ಮಾಡಬೇಕು, ಇದಕ್ಕೇನಾದರೂ ಪರಿಹಾರ ಇದೆಯಾ ಅಂತ ಅನ್ನೋದಾದರೆ ಸದ್ಯಕ್ಕೆ ಏನು ಪರಿಹಾರ ಅಂತ ಅಂದರೆ ಈಗ ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಈಗ ಸರ್ಕಾರ ಪೆಂಡಿಂಗ್ ಇರುವಂಥವ್ರಿಗೇನು ಹಣ ಅಷ್ಟಾಗಿ ನೀಡ್ತಾ ಇಲ್ಲ. ಸದ್ಯಕ್ಕೆ ಈಗ ಯಾರಿಗೆ gruhalakshmi ಯೋಜನೆ ಹದಿನಾರನೇ ಕಂತಿನ ಹಣ ಕೊಡಬೇಕು, ಹದಿನೇಳನೇ ಕಂತಿನ ಹಣ ಕೊಡಬೇಕು, ಈ ರೀತಿಯಾಗಿ ಇರೋರಿಗೆ ಮಾತ್ರನೇ ಹಣ ಜಮಾ ಆಗ್ತಾ ಇರುವಂಥದ್ದು. ಆ ಪೆಂಡಿಂಗ್ ಇರೋರಿಗೆ ಆದಷ್ಟು ಜಮಾ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇವಾಗ ಇವಾಗ ಇವ್ರಿಗೆ ಕೊಟ್ರೇ ಸಾಕಾಗಿದೆ. ಅದರಿಂದಾಗಿ ಈಗ ಸದ್ಯಕ್ಕೆ ಹದಿನಾರು ಹದಿನೇಳನೇ ಕಂತಿನ ಹಣನ ಸರ್ಕಾರದವರು ಜಮಾ ಮಾಡ್ತಾರೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ, ಆ ನಾವು ಬೇಗನೆ ಹಣ ಜಮಾ ಮಾಡಬೇಕಾಗಿತ್ತು, ಆದರೆ ಇಷ್ಟು ದಿನಗಳ ಕಾಲ ಟೈಮ್ನ ತಗೊಂಡ್ಬಿಟ್ವಿ. ಯಾಕಂದರೆ ನನಗೂ ಕೂಡ ಈ ರೀತಿ ಆಕ್ಸಿಡೆಂಟ್ ಆಗಿ ನಾನು ಅದನ್ನು ಸುಧಾರಿಸ್ಕೊಳ್ಳೋಕೆ ಇಷ್ಟು ದಿನ ಬೇಕಾಯಿತು. ಹಣಕಾಸು ಇಲಾಖೆಯಲ್ಲಿ ಯಾರು ಕೂಡ ಅಷ್ಟಾಗಿ ನೋಡ್ಕೊಳ್ತಾ ಇರಲಿಲ್ಲ, ಅದರಿಂದಾಗಿ ಸ್ವಲ್ಪ ಲೇಟಾಗಿ ಬಂದಿದೆ. ನಾವು ಕೂಡ ಎರಡು ಇಲಾಖೆಗೆ ಹಣ ಕಳಿಸಿ ಅಂದ್ಬಿಟ್ಟು ನಾವಲ್ಲಿ ಹೋಗಿ ಕೇಳ್ತಾ ಇದ್ರೆ ಮತ್ತೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೂ ಕೂಡ ತಿಳಿಸ್ತಾ ಇದ್ರೆ ಸೊ ನಮಗೆ ಬೇಗ ಅಂದರೆ ಮಹಿಳೆಯರಿಗೆ ಹಣ ಒದಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾನೇ ಈ ರೀತಿಯಾಗಿ ಅಂದರೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನಾನು ಸದ್ಯಕ್ಕೆ ಎಲ್ಲೂ ಹೋಗಿಲ್ಲ. ಇದರಿಂದಾಗಿ ಎಲ್ಲ ಮಹಿಳೆಯರಿಗೂ ಕೂಡ ಲೇಟ್ ಆಗಿದೆ, ಅಂದರೆ ಕ್ಷಮಿಸಿ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇರುವಂಥದ್ದು. ಈಗ ಸದ್ಯದಲ್ಲೇ ಎಲ್ರಿಗೂ ಕೂಡ gruhalakshmi ಯೋಜನೆ ಹದಿನಾರು ಹದಿನೇಳು ಎರಡೂ ಕಂತಿನ ಹಣ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಸೊ ಈಗಾಗಲೇ ನಿಮ್ಗೇನಾದರೂ ಬಂದಿದೆ ಅಂತಂದರೆ ಹದಿನಾರನೇ ಕಂತಿದ್ದು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನೆನ್ನೆಯಿಂದಲೇ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿರೋದ್ರಿಂದ ನಿಮ್ಮ ಒಂದು ಜಿಲ್ಲೆಗೂ ಕೂಡ ಬಂದಿರ್ಬೋದು, ಸೊ ನಿಮ್ಮ ಖಾತೆಗೂ ಕೂಡ ಬಂದಿರ್ಬೋದು. ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹದಿನಾರು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದಕ್ಕೇನಾದರೂ ನಿಗದಿ ದಿನಾಂಕ ಇದೆಯಾ ಅಂದ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಇವಾಗ ನಾನು ತಿಳಿಸಿದ್ದೀನಿ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.